ಎಲ್ಲರಿಗೂ ಎಲ್ಲ ಪಾಸಿಬಿಲಿಟಿ ಇದೆಯಾ? ಖಂಡಿತ. ಅಲ್ಲಿ ನಾನು ನೀನು ಅನ್ನುವ ಭ್ರಮೆ, ಆ ಜ್ಞಾನದ ಎಲ್ಲ ಹಿಂದೆ ಒಂದು ಭಯವೂ ಉಂಟು. ಶುರು ಭಯ ಮನುಷ್ಯನಿಗೆ, ಅದಕ್ಕಿಂತ ಮೂಲ ಭಯ ಇನ್ನೊಂದು. ನನಗೆ ಯಾರೋ ಕೇಳಿದರು, ನಿಮಗೆ ಹೇಗೆ ಕಾಣ್ತದೆ ಜಗತ್ತು? ಇಡೀ ಸೃಷ್ಟಿಯೇ ನನಗೆ ಪರಮಾತ್ಮ, ಅವನ ಮನೆ, ಅವನ ಮನೆಯೊಳಗೆ ಅವನೇ ಬೇರೆ ಬೇರೆ ರೂಪದಲ್ಲಿದ್ದಾನೆ. ಇದು ನಾನು ಕಂಡುಕೊಂಡ ನನ್ನ ಅನುಭವದ ಸತ್ಯ. ಹಾಗಾಗಿ ನಾವಿವತ್ತು ಯಾರ ಹೆಸರು ಕೇಳುವುದಿಲ್ಲ, ಯಾವ ಜಾತಿ ಯಾವ ಧರ್ಮ, not needed. ನಿನ್ನ ಸ್ಥೂಲದ ಪೈನೇನು, ಸೂಕ್ಷ್ಮದ ಪೈನೇನು, ಕಾರಣದ ಪೈನೇನು ಹೇಳು. ತಾಪತ್ರಯ ಆದಿಭೌತಿಕ ಶರೀರದಲ್ಲಿ ಎಲ್ಲಿ ಪಿಕ್ಚರ್ ಬಿಟ್ಟಿದೆ, ಆದಿ ದೈವಿಕ ಶರೀರದಲ್ಲಿ ಎಲ್ಲಿ ಪಿಕ್ಚರ್ ಬಿಟ್ಟಿದೆ, ಅಲ್ಲಿ ಮನಸ್ಸು ಬುದ್ಧಿಯೆಲ್ಲ ಬಂತು, ಚಿಂತನೆಯಲ್ಲಿ ಮಿಸ್ ಹೊಡಿತಿದೆ. ಆಧ್ಯಾತ್ಮಿಕ ಶರೀರ ಏನು ವ್ಯತ್ಯಾಸ ಆಗ್ತುಂಟು? ಈ ಮೂರನ್ನೇ ತಾಪತ್ರಯ ನೋಡಿ. ಹೋಮ ಮಾಡ್ಬೇಕಾದ್ರೆ ಹಿಂಗೆ ಹಿಡಿಸ್ತಾರಲ್ಲ, ಮಮ ಸರ್ವದುರಿತ ಕ್ಷಯಾರ್ಥಂ ತಾಪತ್ರಯ ನಿವಾರಣಾರ್ಥಂ. ಯಾರಿಗೆ ತ್ರಯ ಅಂದರೆ ಏನೂ ಗೊತ್ತಿಲ್ಲ, ಅದಕ್ಕೆ ನಾವು ಮೂರು ಕತೆ ಹೇಳಿದ್ವಿ. ಆ ಮೂರೂ ಶರೀರದಲ್ಲಿ ಎಲ್ಲೋ ಮಿಸ್ ಹೊಡಿತಾ ಇದೆ, ಅದನ್ನು ಹುಡುಕಬೇಕು. ಅದಕ್ಕೆ ಮೂರೂ ಶರೀರದ ಟ್ರೀಟ್ಮೆಂಟು ಇದೆ. ಒಬ್ಬೊಬ್ಬರಿಗೆ ಸೂಕ್ಷ್ಮ ಶರೀರವನ್ನು ಸರಿ ಮಾಡೋದು ಗೊತ್ತಿರುತ್ತೆ, ಸ್ಥೂಲ ಸರಿ ಮಾಡಲಿಕ್ಕೆ ಗೊತ್ತಿದ್ದರೆ ಅವನು ಡಾಕ್ಟ್ರು, ಸೂಕ್ಷ್ಮ ಸರಿ ಮಾಡಲಿಕ್ಕೆ ಗೊತ್ತಿದ್ದರೆ ಅವನು ಹೀಲರ್, ಕಾರಣ ಶರೀರವನ್ನು ಸರಿ ಮಾಡಲಿಕ್ಕೆ ಗೊತ್ತಿದ್ದರೆ ಅವ ಜ್ಞಾನಿ, ಮೂರನ್ನು ದಾಟಿದ ಪರಮಸತ್ಯ ತಿಳಿದಿದ್ರೆ ಅವ ಆತ್ಮಜ್ಞಾನಿ. ನೋಡಿ, 4 ಡಿವಿಷನ್ ಬಿಡಿಸಿಟ್ಟೇನೆ. ಎಲ್ಲರಿಗೂ ಎಲ್ಲ ಪಾಸಿಬಿಲಿಟಿ ಇದೆಯಾ? ಖಂಡಿತ. ನಿಮ್ಮೊಳಗೆ ನಿಮ್ಮ ಮನಸ್ಸನ್ನು ನೀವು ತಿಳಿಯುವ ಪ್ರಯತ್ನ ಮಾಡಿದ್ದೀರಿ ಅಲ್ವಾ? ಹೇಳ್ಬೋದು ನಮಗೆ ಜ್ಞಾನ ಹೇಗೆ ಪ್ರಾಪ್ತಿ. ಆಲ್ರೆಡಿ ಒಂದು ಜ್ಞಾನ ಇದೆಯಲ್ಲ, ಗಾಡಿ ಓಡಿಸ್ಬೇಕಾದ್ರೆ ಒಂದು ಜ್ಞಾನ ಇದೆ. ನಿಮ್ಮ ಕಣ್ಣಿಗೆ ಊಟ ಇಲ್ಲೇ ಇಡೋದು, ಇಲ್ಲಿಗೆ ಯಾಕೆ ಇಡೋದಿಲ್ಲ? ಕಣ್ಣಿಗೆ ತಗೊಂಡೋಗಿ ಮೂಗೊಳಗೆ ತುರುಕ್ಬೋದಲ್ಲ, ಅಲ್ಲೂ ಜ್ಞಾನ ಇದೆ, ಕಾಮನ್ ಸೆನ್ಸು. ಮೋಷನ್ನಿಗೆ ಹೋದಾಗ ತೊಳೆದು ಬರಬೇಕು ಅನ್ನೋ ಜ್ಞಾನ ಇದೆ, ಮೂತ್ರ ಮಾಡಿದ ಮೇಲೆ ಕೈ ತೊಳಿಬೇಕು ಜ್ಞಾನ ಇದೆ. ಹಾಂ, ಪಾರ್ಟಿ ಮಾಡ್ತಾ ಅಪ್ಪ ಅಮ್ಮನಿಗೆ ಗೊತ್ತಾಗಬಾರ್ದು ಅಂತ ಕದ್ದು ರೂಮೊಳಗೆ ಕೂತು ಪೆಗ್ಗೋಡಿಯುವ ಜ್ಞಾನ ಇದೆ, ಮೊಬೈಲಿಗೆ ನಂಬರ್ ಲಾಕ್ ಹಾಕೋ ಜ್ಞಾನ ಇದೆ, ATMಗೆ ಕಾಸು ಹೇಗಿಡೋದು ಕಾಸು ಹೇಗೆ ತೆಗೆಯೋದು ಜ್ಞಾನ ಇದೆ, ಎಲ್ಲವೂ ಜ್ಞಾನ ಇದೆ. ಹೆಂಡತಿಗೆ ಮಕ್ಕರ್ ಮಾಡಿ ವಾಟ್ಸಪ್ಪಲ್ಲಿ ಫೇಕ್ ID ಇಟ್ಟು ಚಾಟ್ ಮಾಡೋದು ಎಲ್ಲ ಜ್ಞಾನ ಉಂಟು. ಆ ಜ್ಞಾನದ ಎಲ್ಲ ಹಿಂದೆ ಒಂದು ಭಯವೂ ಉಂಟು. ಯಾವ ಭಯ? ನನ್ನ ಮಾನ ಮರ್ಯಾದೆ ಏನಾಗ್ತದೆ? ಇಲ್ಲಿ ಆಧ್ಯಾತ್ಮ ಶುರು. ನನ್ನ ಮಾನ ಮರ್ಯಾದೆ ಏನಾಗುತ್ತೆ? ಫಸ್ಟ್ ನಾನು ಕೇಳೋದು ಈ ಪ್ರಶ್ನೆ ಹೇಳೋರಿಗೆ, ಮಾನ ಅಂದರೆ ಏನು ಅಂತ ಆಗಬೇಕು, ಮರ್ಯಾದೆ ಅಂದರೆ ಏನು ಆಗಬೇಕು ಅಲ್ವಾ?
ಶುರು ಭಯ ಮನುಷ್ಯನಿಗೆ. ಅದಕ್ಕಿಂತ ಮೂಲ ಭಯ ಇನ್ನೊಂದುಂಟು. ಯಾಕೆ ಭಯದ ಟಾಪಿಕ್ ತೆಗೆದ್ವಿ? ಭಯದ ಮೂಲ ಅಧ್ಯಯನ ಮಾಡಿದೆ. ಭಯದ ಮೂಲ ಏನಿಲ್ಲ, ನಾನು ಸಾಯ್ತೀನಿ. ಸಾಯುವುದು ಯಾರು? ಸ್ಥೂಲ ಸಾಯ್ತದೆ, ಸೂಕ್ಷ್ಮ ಸಾಯುವುದಿಲ್ಲ, ಕಾರಣವೂ ಸಾಯುವುದಿಲ್ಲ. ಅದೆರಡು ಸಾಯಬೇಕಾದ್ರೆ ತಪಸ್ಸು ಮಾಡಬೇಕು. ಬೆಂಕಿ ಇಟ್ಟರೆ ಅದು ಸಾಯಲ್ಲ. ಹಾಗಾಗಿ ಹನುಮಂತ ಹಚ್ಚಿದ ಬೆಂಕಿ ಆರಲಿಲ್ಲ. ಯಾಕೆ? ಅದು ಕಾಲಾಗ್ನಿ. ಪಾರ್ವತಿ ತನ್ನನ್ನು ಸುಟ್ಟುಕೊಂಡಿದ್ದು ಯೋಗಾಗ್ನಿ. ನಮ್ಮ ಈ ಪೆಟ್ರೋಲ್ ಬೆಂಕಿಗೆಲ್ಲ ನೀರು ಹಾಕಿ ಆರಿಸ್ಬೋದು. ಹನುಮಂತ ಲಂಕೆ ಸುಟ್ಟಿದ್ದು ನಿಮ್ಮ ಪೆಟ್ರೋಲ್ ಬಾಂಬ್ ಬೇಸ್ತಲ್ಲ, ಸ್ಟ್ರೈಕಿನ ಬಾಂಬಲ್ಲ. ಅವನ ಕಾಲದ ತಾಕತ್, ಕಾಲ ಸಮಯದ ದೇವತೆ ಅವ, ರುದ್ರಾಂಶ ಸಂಭೂತ. ಅವನ ರುದ್ರಾಗ್ನಿ ಕಾಲಾಗ್ನಿ ಅಂತ ತೆಗೆದು ಹಾಕದೆ ಲಂಕೆ ಮೇಲೆ. ಯಾವನಿಂದನೂ ಅದು ಆರಿಸ್ಲಿಕ್ಕಾಗೋದಿಲ್ಲ, ಅವನೇ ಬರಬೇಕು ಹಚ್ಚಿದವ ಅಲ್ವಾ? ಮೆಣಸಿನಕಾಯಿ ಪಟಾಕಿನಾದರೂ ನಮ್ಮ ಹುಡುಗರು ಜೋಶಲ್ಲಿ ಒಂದು ಶೂ ಹಾಕಿ ಟುಪಕ್ ಅಂತ ಆರಿಸ್ಬೋದು. ಯುರೇನಿಯಂ ಬಾಂಬ್ ಆರಿಸ್ಲಿ, ಇವನೇ ಹಾರಿರ್ತಾನೆ. ಅಷ್ಟೇ ವ್ಯತ್ಯಾಸ. ಎರಡು ಒಂದೇ ಸೈಜು ಅಲ್ವಾ? ಎರಡು ಒಂದೇ. ಗ್ರಾನೈಟ್ ಸಿಡಿಸೋದು ಇಷ್ಟೇ ಸಣ್ಣ ಇರ್ತದೆ, ಅದನ್ನು ಹಿಂಗೆ ಹಾಕಿರ್ತಾರೆ ಬಂಡೆಯಲ್ಲಿ. ಅದು ಅದೇ ಸೈಜು, ಇದು ಇದೇ ಸೈಜು. ಪಾಸಿಬಿಲಿಟಿ ಬಂಡೆ ಸಿಡಿಸುತ್ತದೆ. ಹಾಗೆ ಅಗ್ನಿಲಿ ವ್ಯತ್ಯಾಸ ಇದೆ ಅಂತ ಆಯಿತು. ಸೈನ್ಸ್ ಹಾಕಿ ನೋಡುವ ಅಲ್ವಾ? ಹಾಗೆ ಮಾತ್ರಕ್ಕಿಂತ ಇಂಜೆಕ್ಷನ್ನಿಗೆ ಬಲ, ಇಂಜೆಕ್ಷನ್ಗಿಂತ ಇನ್ಯಾವುದಕ್ಕೊಂದು ಬಲ. ಈ ಬಲದ ಆಟ ಉಂಟು. ಹಾಗಾಗಿ ಇಡೀ ಸೃಷ್ಟಿ ಶಕ್ತಿ ಮತ್ತು ಮಾಯೆ. ಮಾಯೆ ಅಂದರೆ ಜ್ಞಾನರಹಿತವಾದ ದೃಷ್ಟಿ, ಜ್ಞಾನರಹಿತವಾದ ದೃಷ್ಟಿ, ಶಕ್ತಿ ಮತ್ತು ಮನಸ್ಸು, ಇದರಲ್ಲಿ ಆಟ ನಡೀತಾ ಇರುತ್ತೆ. ಅಲ್ಲಿ ನಾನು ನೀನು ಅನ್ನುವ ಭ್ರಮೆ. ನಾನು ಅನ್ನುತ್ತಾ ಇರುವುದು ಒಂದು ಬೆಳಕೆ, ಕಾರಣ ಶರೀರದಿಂದ ನೋಡಿದರೆ ವ್ಯತ್ಯಾಸ ಇಲ್ಲ, ಇಷ್ಟೇ ಅಗಲ ಇರೋದು. ನೀನು ಅನ್ನೋದು ಒಂದು ಬೆಳಕೆ. ಯಾರೋ ಮೊನ್ನೆ ಕೇಳಿದ, ಗುರೂಜಿ ಇದು ಈ ಶರೀರದಿಂದ ಕಾಗಿ ಆದವ ಆನೆ ಆಗೋದು ಹೇಗೆ ಅಂತ. ಇಲ್ಲೊಂದು ಬಟ್ಟೆ ಅಲ್ವಾ, ಇದು ಥ್ರೆಡ್ಡೆ, ಇದರ ಮೂಲ ಯಾವುದು? ಕಾಟನ್. ಇದರ ಮೂಲ ಯಾವುದು? ಕಾಟನ್. ಕಲರ್ ವ್ಯತ್ಯಾಸ ಇದೆ, ಥ್ರೆಡ್ ಸೇಮೇ ಅಲ್ವಾ? ಇದನ್ನು ಹಿಂಗೆ ರೆಡಿ ಮಾಡಿದ್ದಾರೆ. ಒಂದು ಬೆಳಕನ್ನು ತಗೊಂಡೋಗಿ ದೊಡ್ಡ ಜಿಂಗಿ ಬಿಂಗಿ ಬಲ್ಪಿಗೆ ಹಾಕಿದ್ರು, ಅದೇ ಬೆಳಕು ಆ ರೂಪ ಧಾರಣೆ ಮಾಡ್ತು, ಆನೆ ಆಯಿತು. ಅದೇ ಬೆಳಕನ್ನು ತಗೊಂಡೋಗಿ ಮನೇಲಿರೋ ಸಣ್ಣ ಬಲ್ಪಿಗೆ ಹಾಕಿದ್ರು, ಅದು ಜಿಂಕೆ ಆಯಿತು. ಬೆಳಕೆ ಇರುವುದಲ್ಲ ಎರಡರಲ್ಲೂ. ಕಾಮನ್ ಫ್ಯಾಕ್ಟ್ ಯಾವುದು? ಬೆಳಕು. ಆ ಬೆಳಕಿನ ಸ್ಪರ್ಶ, ಬೆಳಕಿಗೆ ರೂಪ ಇದೆಯಾ? ದೇವಸ್ಥಾನದಲ್ಲಿಟ್ಟ ಬಲ್ಪಿಗೆ ಒಳಗಿರೋ ಬೆಳಕಿಗೂ ರೂಪ ಇಲ್ಲ. ಚರ್ಚಲ್ಲಿಟ್ಟ ಬಲ್ಪಿಗೂ ಹಿಂಗೆ ಜಿಂಗಿ ಬಿಂಗಿ ಬಲ್ಪ್ ಜಾಸ್ತಿ ಚರ್ಚಲ್ಲಿ, ಅದಕ್ಕೂ ರೂಪ ಇಲ್ಲ. ಮಸೀದಿಯಲ್ಲಿ ಇಟ್ಟಿದ್ದಾರಲ್ಲ ಬಲ್ಪು, ಅದರ ಒಳಗಿರೋ ಬೆಳಕಿಗೂ ರೂಪ ಇಲ್ಲ. ಸರಿ, ಕಮ್ಯುನಿಸ್ಟ್ ಆಫ್ ಲೆಫ್ಟಿಸ್ಟ್ಗಳಿರೋ ರೂಮಲ್ಲಿರೋ ಬಲ್ಪಿಗೂ ರೂಪ ಇಲ್ಲ. ಹಾಗಾದರೆ ವಿಚಾರಧಾರೆ ಎಲ್ಲಿಗೆ ಬಂತು? ಬೆಳಕನ್ನು ಒಪ್ಪಿ. ಅದನ್ನೇ ಕುವೆಂಪು ಒಂದು ಹಾಡಲ್ಲಿ ಹೇಳಿದರು, ಕರುಣಾಳು ಬಾ ಬೆಳಕಿ ಮುಸುಕಿದೆ ಮೊಬ್ಬಿನಲ್ಲಿ ಅಲ್ವಾ? ಪಾಪವಿದೆ ಪುಣ್ಯವಿದೆ, ನರಕವಿದೆ ನಾಕವಿದೆ. ಅರ್ಥ ಏನು? What your think, ಇನ್ನೊಬ್ಬರಿಗೆ ಹರ್ಟ್ ಆಗ್ತದೆ ಅದು ನರಕ. ಇನ್ನೊಬ್ಬರಿಗೆ ಅದರಿಂದ ಸಹಾಯ ಆಗುತ್ತಾ, ಅದು ಸ್ವರ್ಗ.
ಮತ್ತುಳಿದದ್ದು ವಿಸರ್ಗ, ಬಿಟ್ಟು ಬಿಡಿ. ಹಾಗೆ ಆ ಭಯದ ಮೂಲ ಇಷ್ಟೇ. ಒಂದು ಮಾನ ಮರ್ಯಾದೆ, ಇನ್ನೊಂದು ನಾನು ಸಾಯ್ತೀನಿ, ಏನಾರು ಕೊಟ್ಕೊಂಡಿದ್ರೆ ಆ ಮೋಹದಿಂದ ಬರೋ ಬೈ ಪ್ರಾಡಕ್ಟ್ ಭಯಗಳುಂಟು. ಅಯ್ಯೋ ನನ್ನ ಮಗನಿಗೆ ಎಂತೋ ಆಗುತ್ತೆ, ನನ್ನ ಹೆಂಡತಿಗೆ ಎಂತೋ ಆಗುತ್ತೆ, ಎಂತ ಆಗೋದಿಲ್ಲ. ಹೀಗೆ ಹೇಳಿ ಹೇಳಿ ಇವನಿಗೆ ಹಾರ್ಟ್ ಅಟ್ಯಾಕ್ ಆಗ್ತದೆ.